ಹಾಯ್, ನನ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ನಾವು ಅಂಗಡಿಯಿಂದಾಗಲಿ ಅಥವಾ ನಮ್ಮನೆಯಲ್ಲೇ ಬೆಳೆದಿರುವಂತಹ ಮರಗೆಣಸಾಗಿರ್ಬೋದು, ಅದು ಚಿಗುರಿದ್ದವಾಗ ನಮಗೆ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದೇ ಬೆಳೆದಿದ್ದಾವಾಗ ಅದು ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಅಂಥದ್ದನ್ನು ನಾವೇನಪ್ಪ ಮಾಡ್ಬೋದು ಅಂದರೆ, ಅದನ್ನು ನಾನು ಒಂದು ದೊಡ್ಡ ದೊಡ್ಡ ಹೋಳು ಮಾಡಿ ಬೇಯಿಸಿ ಉಪ್ಪಾಕಿ ಬೇಯಿಸ್ಕೊಂಡು ಆಮೇಲೆ ಅದನ್ನು ಈ ಥರ ತುರಿದು ಬಿಟ್ಟಿದ್ದೀನಿ. ತುರಿದು ಅದು ಅಂಟಂಟಾಗಿರೋದ್ರಿಂದಾಗಿ ನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಡ್ತಾಯಿದ್ದೀನಿ. ಆವಾಗ ಅದು ಅಂಟ್ಕೊಳ್ಳೋದಿಲ್ಲ. ಈಗ ಈ ನೀರನ್ನ ನಾನು ಚೆಲ್ಕೊಬರ್ತೀನಿ ನೋಡಿ. ಇದರಿಂದ ನಾವೊಂದು ಪಕೋಡ ರೆಸಿಪಿನ ಮಾಡಬಹುದು. ಅದಕ್ಕೆ ನಾನು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಆಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 2 ಹಸಿಮೆಣಸನ್ನ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾನು 1 ಚಮಚ ಸಕ್ಕರೆ, 1 ಚಮಚ ಉಪ್ಪು ಹಾಕಿ ಮತ್ತು ಹೆಚ್ಚಿಟ್ಕೊಂಡಿರುವಂಥವನ್ನೆಲ್ಲನೂ ಸಹ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಬೇಕಾದರೆ ನೀವು ಬೇವಿನ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಯಾಕೆ ಹಾಕಿದ್ದೀನಿ ಅಂದರೆ ಮರಗೆಣಸು ಸ್ವಲ್ಪ ಕಹಿ ಇರುತ್ತದೆ, ಹಾಗಾಗಿ ನಾನು ಅದನ್ನು ಕಹಿ ಹೋಗಲಿ ಅಂತ ಸಕ್ಕರೆ ಹಾಕಿದ್ದೀನಿ. ಈಗ 1 ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು 4ರಿಂದ 5 ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಪಕೋಡ ಮಾಡಲಿಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಇರಬೇಕು ಅಷ್ಟು ಇದರಲ್ಲಿ ಇದ್ದರೆ ಸಾಕು. ಇದು ಇವಾಗ ಕಲಸಿದ್ದೀನಿ, ಇಷ್ಟನ್ನು ಬಂದಿದೆ. ಇವಾಗ ಸಾಕು. ಇದು ಈಗ ಇದನ್ನು ಎಣ್ಣೆಗೆ ಬಿಡೋಣ. ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾದು ಬಂದಿದೆ. ಈಗ ಒಂದೊಂದೇ ಪಕೋಡನ ಬಿಡೋಣ. ಫ್ರೆಂಡ್ಸ್, ಇದು ಮರಗೆಣಸು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಇದು. ಹಾಗೆ ತುಂಬ ಬೆಳೆದವಾಗ ನಮಗೆ ಅದು ತಿನ್ನಲಿಕ್ಕೆ ಒಂಥರ ನೀರುಗೆಡ್ಡೆ ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ. ಆ ಥರ ಇದ್ದವಾಗ ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆ ಥರ ಇದ್ದಂತಹ ಗೆಡ್ಡೆಗಳನ್ನು ನಾವು ಈ ಥರ ತುರಿದ್ಬಿಟ್ಟು ಪಕೋಡವನ್ನು ಮಾಡ್ಬೋದು. ನೀರುಗೆಡ್ಡೆ ಅಂತ ಕರಿತೀವಲ್ಲ, ಆ ಥರ ಇದ್ದರೆ ಮಾತ್ರ ಇದು ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ. ಸ್ಮೂತ್ ಇದ್ದಿರ್ತವಲ್ಲ ತಿನ್ನಲಿಕ್ಕೆಲ್ಲ, ಅಂಥವೆಲ್ಲ ಇದು ಮಾಡಲಿಕ್ಕೆ ಬರೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿರುತ್ತೆ. ಇವಾಗ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು, ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ನೋಡಿರಿ, ಮೇಲ್ಗಡೆ ಗರಿ ಗರಿ ಇರುತ್ತೆ. ನಾನೊಂದು ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ, ತಿನ್ನಲಿಕ್ಕೆ ನಾನಿದು ಯಾವುದೂ ಸೋಡಾ ಎಲ್ಲ ಏನೂ ಹಾಕಲಿಲ್ಲ, ಹಾಗೆ ಚೆನ್ನಾಗಿ ಬಂದಿದೆ ತಿನ್ನಲಿಕ್ಕೆ. ಇದನ್ನ ತುರಿದ್ಬಿಟ್ಟು ಮಾಡುವಂಥ ಒಂದು ಪಕೋಡ recipe ನಿಮಗೆಲ್ಲ ಇಷ್ಟವಾದರೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿರಿ, ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡ್ರಿ. Thank you.